Darshan ಮತ್ತು ವಿಜಯಲಕ್ಷ್ಮಿ ಈ ಜೋಡಿ ಒಂದಾಗಿದ್ರೆ ನೋಡೋದಕ್ಕೆ ಎಷ್ಟು ಚಂದ ಅಲ್ವಾ ಅಂತ ದರ್ಶನ್ ಅವರ ಅಭಿಮಾನಿಗಳು ಖುಷಿ ಪಡ್ತಿದ್ದಾರೆ. ಹೌದು, ಸಂಕ್ರಾಂತಿ ಹಬ್ಬವನ್ನ ಒಟ್ಟಿಗೆ ಆಚರಿಸಿರುವಂತಹ ಕೆಲ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡಿದ್ದೇ ತಡ ದರ್ಶನ್ ಅಭಿಮಾನಿಗಳಂತೂ ದಿಲ್ ಖುಷಿಯಾಗಿದ್ದಾರೆ. ಆದರೆ ನಿಜಕ್ಕೂ ಅಲ್ಲಿ ನಡೀತಿರುವುದೇನೋ? ಜೈಲಿನಿಂದ ಹೊರಬಂದ ನಂತರದಲ್ಲಿ ನಟ ದರ್ಶನ್ ಫ್ಯಾಮಿಲಿ ಅವರ ಜೊತೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅದನ್ನ ಬಿಟ್ರೆ ಕೆಲ ಸ್ನೇಹಿತರನ್ನು ಕೂಡ ನಟ ದರ್ಶನ್ ದೂರ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೌದು, ಕೆಲ ನಂಬಿದ ಸ್ನೇಹಿತರಿಂದಲೇ ನನಗೆ ಇಂಥ ಪರಿಸ್ಥಿತಿ ಬಂತು ಅನ್ನೋದು ನಟ ದರ್ಶನ್ ಅವರಿಗೆ ಮನವರಿಕೆಯಾಗಿದೆ. ಅಷ್ಟು ಮಾತ್ರವಲ್ಲ, ತಾನು ಜೈಲಲ್ಲಿದ್ದ ಸಂದರ್ಭದಲ್ಲಿ ತನ್ನ ಪತ್ನಿ ತನಗಾಗಿ ಎಷ್ಟೆಲ್ಲ ಪಾಡುಗಳನ್ನ ಪಟ್ಲು ಅನ್ನೋದು ಕೂಡ ದರ್ಶನ್ ಅವರಿಗೆ ಮನವರಿಕೆಯಾಗಿದೆ. ಹಾಗಾಗಿ ನಟ ದರ್ಶನ್ ವಿಜಯಲಕ್ಷ್ಮಿ ಅವರ ಜೊತೆಗಿನ ಸಂಬಂಧವನ್ನ ಸರಿಪಡಿಸಿಕೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಭಾವನಾತ್ಮಕವಾಗಿ ವಿಜಯಲಕ್ಷ್ಮಿ ಅವರಿಗೆ ಮೊದಲಿನಿಂದಲೂ ಹತ್ತಿರವಾಗಿದ್ದಾರೆ. ಇನ್ನು ದರ್ಶನ್ ಅವರ ಕೆಲ ಆಪ್ತರೇ ಹೇಳಿರೋ ಪ್ರಕಾರ ದರ್ಶನ್ ಪವಿತ್ರ ಗೌಡ ಅವರನ್ನ ಸಂಪೂರ್ಣವಾಗಿ ಮರೆಯಲು ಪ್ರಯತ್ನ ಪಡ್ತಿದ್ದಾರಂತೆ. ಇನ್ನು ಮುಂದೆ ಪವಿತ್ರ ಗೌಡ ಜೊತೆಗಿನ ಎಲ್ಲ ನಂಟನ್ನ ಕಡಿದುಕೊಳ್ಳುವ ನಿರ್ಧಾರಕ್ಕೆ ಬಂದಿದ್ದಾರಂತೆ. ಆದರೆ ಮೊನ್ನೆ ದರ್ಶನ್ ಕೋರ್ಟ್ನಲ್ಲಿ ಪವಿತ್ರ ಗೌಡ ಅವರನ್ನ ಮಾತನಾಡಿಸಿದ್ರಲ್ಲ, ಅದೇನು ಅಂತ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಕೇವಲ ಒಂದು ಸ್ನೇಹ ಸಂಬಂಧವನ್ನ ಉಳಿಸಿಕೊಳ್ಳುವ ನಿರ್ಧಾರವನ್ನ ದರ್ಶನ್ ಮಾಡಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಜೈಲಿನಿಂದ ಹೊರಬಂದ ನಂತರ ಒಂದೇ ಒಂದು ಬಾರಿ ಪವಿತ್ರ ಗೌಡರನ್ನ ಭೇಟಿಯಾಗುವ ಪ್ರಯತ್ನವನ್ನು ಕೂಡ ದರ್ಶನ್ ಮಾಡಿಲ್ಲ. ಇನ್ನು ದರ್ಶನ್ ತಾಯಿ ಮತ್ತು ತಮ್ಮ ಕೂಡ ಇದೆಲ್ಲವನ್ನ ಬಗೆಹರಿಸಿ ದರ್ಶನ್ಗೆ ಮಾನಸಿಕವಾಗಿ ಸ್ಥೈರ್ಯ ತುಂಬುವುದರ ಜೊತೆಗೆ ಒಂದಷ್ಟು ಬುದ್ಧಿಮಾತನ್ನು ಹೇಳಿದ್ದಾರಂತೆ. ದರ್ಶನ್ ಇಷ್ಟು ದಿನ ಹೊರಗಿನವರ ಬುದ್ಧಿಮಾತು ಕೇಳಿದ್ದು ಸಾಕು, ಇನ್ನೇನಿದ್ರೂ ನನ್ನ ಮನೆಯವರ ಜೊತೆ ನಾನು ನೆಮ್ಮದಿಯ ಜೀವನ ನಡೆಸ್ತೇನೆ ಅಂತ ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಕೆಲ ಸಿನಿಮಾಗಳ ಅಡ್ವಾನ್ಸ್ ಅನ್ನ ಕೂಡ ವಾಪಸ್ ಕೊಟ್ಟಿರೋ ಮುಖಾಂತರ ತಮ್ಮ ಪರ್ಸನಲ್ ಲೈಫ್ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡುವ ನಿರ್ಧಾರಕ್ಕೆ ದರ್ಶನ್ ಬಂದಿದ್ದಾರೆ.